ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ಅಂದ್ರೆ Central Board of Secondary Education C B S E. So C B S E ಪ್ರತಿ ವರ್ಷ ನಡೆಸುವಂತ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ Central Teachers Eligibility Test CTET ಪರೀಕ್ಷೆ ಅಂತ ನಾವೇನು ಕರಿತೇವೆ. ಸೊ ಈ ಒಂದು ಸಿಟೆಟ್ ಪರೀಕ್ಷೆಯಲ್ಲಿ ಮಹತ್ತರವಾದಂತಹ ಬದಲಾವಣೆಗೆ ಕೈ ಹಾಕಿರುವಂತದ್ದು ಸಿಬಿಎಸ್ಇ ಹಾಗೂ ಎನ್ ಸಿ ಟಿ ಇ ಜೊತೆಗೂಡಿ ಈ ಸಿಟೆಟ್ ಪರೀಕ್ಷೆಯ ಒಂದು ವಿನ್ಯಾಸದಲ್ಲಿ ಒಂದು ಬದಲಾವಣೆಯನ್ನ ಮಾಡುವತ್ತ. ಸೊ ಇದರ ಬಗ್ಗೆ ಪತ್ರಿಕೆಗಳಲ್ಲಿ ಸಾಕಷ್ಟು ವರದಿಗಳು ಬರ್ತಾ ಇದೆ. ಸೊ ಸ್ನೇಹಿತರೆ, ನಿಮ್ಗೆಲ್ರೂ ಕೂಡ ಗೊತ್ತಿರುವ ಹಾಗೆ ಸಿಬಿಎಸ್ಇ ಪ್ರತಿ ವರ್ಷ ವರ್ಷಕ್ಕೆ ಎರಡು ಬಾರಿ ಆಗಿ ಸಿಟೆಟ್ ಪರೀಕ್ಷೆಯನ್ನ ನಡೆಸ್ತಾ ಬರ್ತಾ ಇದೆ. ಕಳೆದ ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಸಿಟೆಟ್ ಪರೀಕ್ಷೆಯನ್ನ ಸಿಬಿಎಸ್ಇ ಬಹು ಅಚ್ಚುಕಟ್ಟಾಗಿ ಸುಸೂತ್ರವಾಗಿ ಸಿಟೆಟ್ ಪರೀಕ್ಷೆಯನ್ನ ನಡೆಸ್ತಾ ಬರ್ತಾ ಇದೆ. ಸೊ ಪ್ರತಿ ವರ್ಷ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಹಾಗೂ ಡಿಸೆಂಬರ್ ನಲ್ಲಿ, ಸೊ ಈ ತರ ವರ್ಷಕ್ಕೆ ಎರಡು ಬಾರಿಯಾಗಿ ಸಿಟೆಟ್ ಪರೀಕ್ಷೆಯನ್ನ ಸಿಬಿಎಸ್ಇ ನಡೆಸ್ತಾ ಬರ್ತಾ ಇದೆ. ಸಿಟೆಟ್ ಪರೀಕ್ಷೆ ಅನ್ನುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಕೆ ಆರ್ ಟಿ ಟಿ ಪರೀಕ್ಷೆ ಅಥವಾ ಸಿಂಪಲ್ ಆಗಿ ಟಿ ಟಿ ಪರೀಕ್ಷೆ ಇದೆಯೋ, ಸೊ ಅದೇ ರೀತಿ ರಾಷ್ಟ್ರವ್ಯಾಪಿ ನಡೆಯುವಂತ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸಿಟೆಟ್ ಪರೀಕ್ಷೆ. ಸೊ ನಮ್ಮ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಟಿ ಟಿ ಪರೀಕ್ಷೆ ನಡೀತಾ ಇದೆ. ಸೊ ಈ ಟಿ ಟಿ ಪರೀಕ್ಷೆಯಲ್ಲಿ ಹೇಗೆ ಸೆಂಟ್ರಲ್ teachers eligibility test ಅಥವಾ ಸಿಟೆಟ್ ಪರೀಕ್ಷೆಯಲ್ಲಿ ಆ ಪ್ರಶ್ನೆಗಳನ್ನ ಕೇಳಲಾಗ್ತದೋ, ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಇದೆಯೋ, ಅದೇ ರೀತಿಯ ಪ್ರಶ್ನೆ ಪತ್ರಿಕೆಯನ್ನ ನಮ್ಮ ಟಿ ಟಿ ಪರೀಕ್ಷೆಯಲ್ಲಿ ಕೂಡ ಅನುಸರಣೆ ಮಾಡಲಾಗ್ತದೆ. ನಾವು ಸಿಟೆಟ್ ಪರೀಕ್ಷೆಯನ್ನ ಮಾದರಿಯಾಗಿ ಇಟ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಕೂಡ ಟಿ ಟಿ ಪರೀಕ್ಷೆಯನ್ನ ಅಥವಾ ಕೆ ಆರ್ ಟಿ ಟಿ ಪರೀಕ್ಷೆಯನ್ನ ನಡೆಸ್ತಾ ಇರುವಂತದ್ದು. ಸೊ ನಮ್ಮ ಕರ್ನಾಟಕದಲ್ಲಿ ನಡೆಯುವಂತಹ ಟಿ ಟಿ ಪರೀಕ್ಷೆಗೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಮಾನ್ಯತೆ ಇರುವಂತದ್ದು. ಆದ್ರೆ ಈ ಸಿಟೆಟ್ ಪರೀಕ್ಷೆಗೆ ರಾಷ್ಟ್ರದಾದ್ಯಂತ ಮಾನ್ಯತೆ ಇದೆ. ಸೊ ಈ ಸಿಟೆಟ್ ಪರೀಕ್ಷೆ ಅಥವಾ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸಿದಂತಹ ಅಭ್ಯರ್ಥಿಗಳು ಇವರು ಕೇಂದ್ರೀಯ ವಿದ್ಯಾಲಯಗಳು ಅಂದ್ರೆ ಕೆ ವಿ ಎಸ್ ಸ್ಕೂಲ್ಸ್ ಗಳಂತೇಳಿ ನಾವೇನು ಕರಿತೇವೆ. ಸೊ ಈ ಶಾಲೆಗಳಲ್ಲಿ ಹಾಗೂ ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಅಂದ್ರೆ ಸಿ ಬಿ ಎಸ್ ಸಿ ಪಠ್ಯಕ್ರಮ ಇರುವಂತಹ ಶಾಲೆಗಳಲ್ಲಿ, ಹಾಗೇನೆ ಸೈನಿಕ ಶಾಲೆಗಳಲ್ಲಿ ಆರ್ಮಿ ಪಬ್ಲಿಕ್ ಸ್ಕೂಲ್ ಅಥವಾ ಆರ್ಮಿ ಆರ್ಮಿ ಸ್ಕೂಲ್ಸ್ ಗಳಲ್ಲಿ, ಹೀಗೆ ಈ ರೀತಿ ಕೇಂದ್ರ ಸರ್ಕಾರ ಡೈರೆಕ್ಟ್ ಆಗಿ ನಡೆಸುವಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಾಗಿ ನೇಮಕಾತಿಯನ್ನ ಹೊಂದಲಿಕ್ಕೆ ಈ ಸಿಟೆಟ್ ಪರೀಕ್ಷೆಯಲ್ಲಿ ಅರ್ಹರಾದಂತಹ ಅಭ್ಯರ್ಥಿಗಳು ಅರ್ಹರಾಗಿರ್ತಾರೆ. ನೀವು ಶಿಕ್ಷಕರ ನೇಮಕಾತಿಯಲ್ಲಿ ಭಾಗವಹಿಸಬಹುದು. ಸೊ ಇದಲ್ಲದೆ ಆಯಾ ರಾಜ್ಯಗಳು ನಡೆಸುವಂತಹ ಶಿಕ್ಷಕ ನೇಮಕಾತಿಗಳಲ್ಲಿ ಕೂಡ ನೀವು ಭಾಗವಹಿಸಲಿಕ್ಕೆ, ಅದಕ್ಕೆ ಅರ್ಜಿಯನ್ನ ಹಾಕ್ಲಿಕ್ಕೆ ನೀವು ಅರ್ಹತೆಯನ್ನ ಪಡಿತೀರಿ ಸಿಟೆಟ್ ಪರೀಕ್ಷೆಯನ್ನ ಉತ್ತೀರ್ಣರಾಗುವುದರಿಂದ. ಸೊ ಈ ವರ್ಷದ ಸಿಟೆಟ್ ಪರೀಕ್ಷೆ ಯಾಕೆ ಡಿಲೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಹೊರ ಬರ್ತಾ ಇದೆ. ಸೊ ಕಾರಣ ಏನಂತ ಹೇಳಿದ್ರೆ, ಸೊ ಸಿಬಿಎಸ್ಇ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಮಹತ್ತರವಾದಂತಹ ಬದಲಾವಣೆಗೆ ಕೈ ಹಾಕಿರುವಂತದ್ದು. ಸೊ ಇದರ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಶಾಲಾ ಪೂರ್ವ ಹಂತದಿಂದ ಅಂದ್ರೆ ನರ್ಸರಿಯಿಂದ ಪ್ರೌಢ ಶಿಕ್ಷಣದವರೆಗೂ ಅಂದ್ರೆ ಕಾಲೇಜು ಶಿಕ್ಷಣದವರೆಗೂ ಗುಣಮಟ್ಟದ ಶಿಕ್ಷಣ ದೊರಕಬೇಕು. ಅದಕ್ಕಾಗಿ ನುರಿತ ಕೌಶಲ್ಯಭರಿತ ಕ್ವಾಲಿಫೈಡ್ ಟೀಚರ್ಸ್ ಗಳ ಅಗತ್ಯ ಇದೆ ಎಂಬುದನ್ನ ಮನಗಂಡು ಈ ಎಲ್ಲಾ ಹಂತದ ಶಿಕ್ಷಕರಿಗೂ ಕೂಡ ಸಿಟೆಟ್ ಪರೀಕ್ಷೆಯನ್ನ ಕಡ್ಡಾಯಗೊಳಿಸುವತ್ತ ಒಂದು ದಿಟ್ಟ ಹೆಜ್ಜೆಯನ್ನ ಸಿಬಿಎಸ್ಇ ಎನ್ ಸಿ ಟಿಯ ಜೊತೆಗೂಡಿ ಇಟ್ಟಿರುವಂತದ್ದು. ಸೊ ನಿಮ್ಗೆಲ್ರೂ ಕೂಡ ಗೊತ್ತಿರುವ ಹಾಗೆ ಈ ಮೊದಲು ಹೇಗಿತ್ತು ಅಂತ ಹೇಳಿದ್ರೆ, ಕೇವಲ ಒಂದರಿಂದ ಎಂಟನೇ ತರಗತಿವರೆಗೆ ಬೋಧನೆ ಮಾಡುವಂತ ಶಿಕ್ಷಕರಿಗೆ ಮಾತ್ರ ಸಿಟೆಟ್ ಅಥವಾ ಟಿಇಟಿ ಪರೀಕ್ಷೆ, ಆಯಾ ರಾಜ್ಯಗಳಲ್ಲಿ ಟಿಇಟಿ ಪರೀಕ್ಷೆ ಕಡ್ಡಾಯವಾಗಿ ಇಟ್ಟಿದ್ರು. ನೀವು ಅದನ್ನ ಕ್ವಾಲಿಫೈ ಆಗ್ಬೇಕು ಅನ್ನುವಂತ ಒಂದು ನಿಬಂಧನೆಯನ್ನು ಇಟ್ಟಿದ್ರು. ನೀವು ಶಿಕ್ಷಕರ ನೇಮಕಾತಿಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕಿದ್ರೆ ನೀವು ಸಿಟೆಟ್ ಅಥವಾ ಟಿಇಟಿ ಪರೀಕ್ಷೆ, ಆಯಾ ರಾಜ್ಯಗಳು ನಡೆಸುವಂತ ಟಿಇಟಿ ಪರೀಕ್ಷೆಯನ್ನ ನೀವು ಉತ್ತೀರ್ಣರಾಗಿರಬೇಕು ಅಂತೇಳಿ N C T guide lines ಇತ್ತು. ಅದನ್ನೇ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ತಮ್ಮ ರಾಜ್ಯದಲ್ಲಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಅನುಸರಣೆ ಮಾಡ್ತಾ ಇದ್ರು. ಸೊ ಇದು ಇಷ್ಟರ ತನಕ ಇದ್ದಂತಹ ಗೈಡ್ ಲೈನ್ಸ್. ಸೊ ಈಗ ಹೊಸದಾಗಿ ಯಾವ ತರ ಸಿಟೆಟ್ ಪರೀಕ್ಷೆಯನ್ನ ಮರುವಿನ್ಯಾಸ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಸೊ ಈಗ ಒಟ್ಟು ನಾಲ್ಕು ಹಂತಗಳ ಸಿಟೆಟ್ ಪರೀಕ್ಷೆಯ ಒಂದು ಪ್ರಸ್ತಾಪನೆಯನ್ನ ಇಟ್ಟಿರುವಂತದ್ದು. ಸೊ ಇದು ಆಲ್ಮೋಸ್ಟ್ ಫೈನಲ್ ಆಗಿದೆ. So four levels of CTET ಪ್ರಸ್ತಾಪಿತ ಹೊಸ ವಿನ್ಯಾಸದ ಪ್ರಕಾರ ಒಟ್ಟು ನಾಲ್ಕು ಹಂತಗಳಲ್ಲಿ ಸಿಟೆಟ್ ಪರೀಕ್ಷೆ ಮುಂದಿನ ದಿನಗಳಲ್ಲಿ ನಡೀಲಿಕ್ಕೆ ಇದೆ. ಸೊ ಒಂದು ಬಾಲವಾಟಿಕ, ಸೊ ಅಂದ್ರೆ ಪೂರ್ವ ಪ್ರಾಥಮಿಕ ಶಿಕ್ಷಣ, ನರ್ಸರಿ ಸ್ಕೂಲ್ಸ್ ಗಳಿಗೆ ಪಾಠ ಮಾಡುವಂತಹ ಶಿಕ್ಷಕರಿಗೆ ಬಾಲವಾಟಿಕ, ಇದು ಹೊಸದಾಗಿ ಇಟ್ಟಿರುವಂತಹ ಒಂದು ಪತ್ರಿಕೆ. ಹಾಗೇನೆ ಆ ತರಗತಿ ಒಂದರಿಂದ ಐದು, ಇದು ಈಗಾಗಲೇ ಇದ್ದಂತ ಪತ್ರಿಕೆ, ಪತ್ರಿಕೆ ಒಂದಂತೇಳಿ ಕರ್ತವೆ, ಪೇಪರ್ ಒನ್. ಒಂದರಿಂದ ಐದನೇ ತರಗತಿಯವರೆಗೆ ಪಾಠ ಮಾಡುವಂತಹ ಶಿಕ್ಷಕರಿಗೆ ಆ ಕಡ್ಡಾಯವಾಗಿ ಅರ್ಹತೆಯನ್ನ ಗಳಿಸಲೇಬೇಕಾದಂತಹ ಪತ್ರಿಕೆ. ಸೊ ಹಾಗೆ ಇನ್ನೊಂದು ಪತ್ರಿಕೆ, ಪತ್ರಿಕೆ ಎರಡು, ಇದು ಆರರಿಂದ ಎಂಟನೇ ತರಗತಿಯವರೆಗೆ ಬೋಧನೆ ಮಾಡುವಂತ ಶಿಕ್ಷಕರಿಗೆ, ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ. ಸೊ ನಮ್ಮಲ್ಲಿ ಜಿ ಪಿ ಟಿ ಶಿಕ್ಷಕರು, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತ ಹೇಳಿ ನಾವು ಏನು ಕರಿತೇವೆ. ಸೊ ಈ ಹಂತದಲ್ಲಿ ಪಾಠ ಮಾಡುವಂತ ಶಿಕ್ಷಕರಿಗೆ ಪೇಪರ್ ಟು ಅಥವಾ ಪತ್ರಿಕೆ ಎರಡು ಕಂಪಲ್ಸರಿ ಇದೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಕಂಪಲ್ಸರಿ ಇದೆ. ಸೊ ಹಾಗೇನೆ ಇನ್ನೊಂದು ಹೊಸದಾಗಿ ಪತ್ರಿಕೆಯನ್ನು ಇಟ್ಟಿರುವಂತದ್ದು, ಇದು ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೆ ಪಾಠ ಮಾಡುವಂತ ಶಿಕ್ಷಕರಿಗೆ, ನೈನ್ ಟು ಟ್ವೆಲ್ತ್ ಟೀಚರ್ಸ್ ಗಳಿಗೆ ಇದು ಪ್ರೌಢ ಶಿಕ್ಷಣ ಅಥವಾ ಕಾಲೇಜ್ ಶಿಕ್ಷಣ, ನಮ್ಮಲ್ಲಿ ಪಿ ಯು, ಕರ್ನಾಟಕದಲ್ಲಿ ಪಿ ಯು ಎಜುಕೇಶನ್ ಅಂತ ಹೇಳಿ ಕರಿತೇವೆ, ಪ್ರೀ ಯೂನಿವರ್ಸಿಟಿ ಎಜುಕೇಶನ್ ಅಂತ ಹೇಳಿ. ಸೊ ಈ ಹಂತಕ್ಕೆ ಕೂಡ ಒಂದು ಹೊಸ ಪತ್ರಿಕೆಯನ್ನ ಇಟ್ಟಿರುವಂತದ್ದು. ಸೊ ಇದೆರಡು ಹೊಸ ಪತ್ರಿಕೆಗಳು. ಒಂದು ಬಾಲವಾಟಿಕ, ಇದು ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ, ಅಂದ್ರೆ ನರ್ಸರಿ ಸ್ಕೂಲ್ ಅಲ್ಲಿ ಪಾಠ ಮಾಡುವಂತ ಶಿಕ್ಷಕರಿಗೆ ಇದು ಹೊಸದಾಗಿ ಬಂದಿರುವಂತ ಪತ್ರಿಕೆ. ಅದರ ಜೊತೆಗೆ ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಪಾಠ ಮಾಡುವಂತ ಶಿಕ್ಷಕರಿಗೆ ಇದು ಕೂಡ ಹೊಸದಾಗಿ ಇಟ್ಟಿರುವಂತ ಒಂದು ಪತ್ರಿಕೆ. ಸೊ ಈ ರೀತಿ ನಾಲ್ಕು ಹಂತಗಳಲ್ಲಿ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಮರುವಿನ್ಯಾಸ ಮಾಡಲಿಕ್ಕೆ ಹೊರಟಿರುವಂತದ್ದು. ಸೊ ಇದರ ಬಗ್ಗೆ ಚರ್ಚೆಯನ್ನ ಮಾಡ್ಲಿಕ್ಕೆ ಎನ್ ಸಿ ಟಿ ಸಾಕಷ್ಟು ವರ್ಕ್ಶಾಪ್ ಗಳನ್ನ ಮಾಡಿದೆ, ವಿಚಾರ ಸಂಕಿರಣಗಳನ್ನ ಮಾಡಿದೆ. ಸೊ ಎನ್ ಸಿ ಟಿ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಎನ್ ಸಿ ಟಿ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಶಿಕ್ಷಕ ಶಿಕ್ಷಣ ಕೋರ್ಸ್ ಗಳನ್ನ ನಿಯಂತ್ರಿಸುವಂತ, ಹಾಗೆಯೇ ಶಿಕ್ಷಕ ಶಿಕ್ಷಣ ಕೋರ್ಸ್ಗಳಿಗೆ ಪಠ್ಯಕ್ರಮವನ್ನ ರೂಪಿಸುವಂತ ಪ್ರಮುಖವಾಗಿರುವಂತ ಒಂದು ಸಂಸ್ಥೆ. ಸೊ ಈ ಎನ್ ಸಿ ಟಿಯ ಗೈಡ್ಲೈನ್ಸ್ ಗಳನ್ನ ಕೇಂದ್ರ ಸರ್ಕಾರ ನಡೆಸುವಂತ ಎಲ್ಲಾ ಶಾಲೆಗಳು, C B S C schools ಗಳಾಗಿರ್ಬೋದು, ಆರ್ಮಿ ಸ್ಕೂಲ್ಸ್ ಗಳಾಗಿರ್ಬೋದು, ಹಾಗೇನೆ ರಾಜ್ಯ ಸರ್ಕಾರಗಳು ನಡೆಸುವಂತ ಎಲ್ಲ ಶಾಲೆಗಳು ಕೂಡ ಎನ್ ಸಿ ಟಿ ಯ ಗೈಡ್ ಲೈನ್ಸ್ ಗಳನ್ನ ಫಾಲೋ ಮಾಡಬೇಕು. ಎನ್ ಸಿ ಟಿ ಯ ಗೈಡ್ ಲೈನ್ಸ್ ನ ಪ್ರಕಾರ ಸರ್ಕಾರಗಳು ದೇಶದಲ್ಲಿ ಅಥವಾ ತಮ್ಮ ತಮ್ಮ ರಾಜ್ಯದಲ್ಲಿ ಆ, ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಬೇಕು. ಎನ್ ಸಿ ಟಿ ಯ ಗೈಡ್ ಲೈನ್ಸ್ ಅನ್ನ ಯಾವುದೇ ಕಾರಣಕ್ಕೂ ಕೂಡ ವೈಲೇಷನ್ ಮಾಡುವ ಹಾಗಿಲ್ಲ. ಟಿ ಗೈಡ್ ಲೈನ್ಸ್ ನ ಪ್ರಕಾರನೇ ಎಲ್ಲ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗಳನ್ನ ಮುಗಿಸಬೇಕು. ಸೊ ಶೀಘ್ರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಗೈಡ್ ಲೈನ್ಸ್ ಗಳು ಎನ್ ಸಿ ಟಿ ಹಾಗೇನೆ ಸಿ ಬಿ ಎಸ್ ಸಿ ಕಡೆಯಿಂದ ಹೊರಬೀಳುವಂತ ಸಾಧ್ಯತೆ ಇದೆ. ಸೊ ಈ ಒಂದು ಹೊಸ ಪರೀಕ್ಷಾ ಪದ್ಧತಿ ನಮ್ಮ ಕರ್ನಾಟಕದಲ್ಲಿ ಕೂಡ ಜಾರಿ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಅಭ್ಯರ್ಥಿಗಳು ಆ, ಕೇಳಿದ್ರು. ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಜಾರಿಯಾಗುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಎನ್ ಸಿ ಟಿಯ ಗೈಡ್ ಲೈನ್ಸ್ ಗಳನ್ನ ಎಲ್ಲಾ ರಾಜ್ಯ ಸರ್ಕಾರಗಳು ಕೂಡ ಫಾಲೋ ಮಾಡಬೇಕು. ಅದರ ಪ್ರಕಾರ ಶಿಕ್ಷಕರ ಆ, ನೇಮಕಾತಿಗಳನ್ನ ಕೂಡ ಮಾಡಬೇಕು. ಆದ್ರಿಂದ ನಮ್ಮ ರಾಜ್ಯದಲ್ಲಿ S E P state education policy ಇದ್ರೂ ಕೂಡ ಎನ್ ಸಿ ಟಿಯ ಗೈಡ್ ಲೈನ್ಸ್ ಗಳನ್ನ ಎಲ್ಲಾ ರಾಜ್ಯ ಸರ್ಕಾರಗಳು ಫಾಲೋ ಮಾಡಲೇಬೇಕಾಗಿರುವಂತಹ ಅನಿವಾರ್ಯತೆ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಕೂಡ ಆದಷ್ಟು ಶೀಘ್ರದಲ್ಲಿ ಇದು ಜಾರಿಗೊಳಿಸುವಂತ ಸಾಧ್ಯತೆ ಇದೆ. ಆ ಒಂದು ಬಾರಿ ಸಿ ಬಿ ಎಸ್ ಸಿ ದೇಶದಾದ್ಯಂತ ಈ ಒಂದು ಹೊಸ ಪರೀಕ್ಷಾ ಪದ್ಧತಿಯನ್ನ, ಸಿಟೆಟ್ ಪರೀಕ್ಷಾ ಪದ್ಧತಿಯನ್ನ ಜಾರಿಗೊಳಿಸಿದ ತಕ್ಷಣ ನಮ್ಮ ಕರ್ನಾಟಕದಲ್ಲಿ ಕೂಡ ಹಾಗೆ ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ಒಂದು ಹೊಸ ಪರೀಕ್ಷಾ ಪದ್ಧತಿ, ಶಿಕ್ಷಕರ ಅರ್ಹತಾ ಪ- ಪರೀಕ್ಷೆಯ ಹೊಸ ಪದ್ಧತಿ ಆ, ಜಾರಿಗೊಳ್ಳುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಸೊ ಈಗಾಗಲೇ ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡಕ್ಕೆ ಸದ್ಯಕ್ಕೆ ಇರುವಂತಹ ಸಿಲೆಬಸ್ ಕೂಡ ಮಾಡಿಫೈ ಆಗುವಂತ, ಸಿಲೆಬಸ್ ಸಾಕಷ್ಟು ಬದಲಾವಣೆ ಆಗುವಂತ ಸಾಧ್ಯತೆ ಕೂಡ ಇದೆ. ಸೊ ಯಾವಾಗ ಈ ಒಂದು ಹೊಸ ಮಾದರಿಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗಳು ಜಾರಿಗೊಳ್ಬಹುದು ಅನ್ನೋದರ ಬಗ್ಗೆ ಆ, ಹಲವಾರು ಮಾಧ್ಯಮಗಳಲ್ಲಿ ಹಾಗೆಯೇ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ಮಾಹಿತಿಗಳು ಆ, ಹೊರ ಬರ್ತಾ ಇದೆ. ಸೊ ಕೆಲವರು ಹೇಳ್ತಾರೆ ಇದೇ ವರ್ಷ ಜಾರಿಗೊಳ್ಬಹುದು ಅಥವಾ ಆ, ಬರುವ ವರ್ಷ ಜಾರಿಗೊಳ್ಬಹುದು. ಸೊ ಇದರ ಬಗ್ಗೆ ಎನ್ ಸಿ ಟಿ ಅಂದ್ರೆ National Council for Teacher Education ಒಂದು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಆ, ಒಂದು ಅಫಿಷಿಯಲ್ ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಯಾರು ನೀಡಿದ್ದಾರೆ ಅಂತ ಹೇಳಿದ್ರೆ ಎನ್ ಸಿ ಟಿ chairperson Pankaj Arora. So ಇವರು ಎನ್ ಸಿ ಟಿಯ ಅಫಿಷಿಯಲ್ ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಒಂದು ಅಪ್ಡೇಟ್ ಅನ್ನ ನೀಡಿದ್ದಾರೆ. N C T has ruled out four level test for teachers under Central Teachers Eligibility Test before two thousand twenty. So ಏನಂತ ಹೇಳಿದ್ರೆ, ಈ ಹೊಸ ಮಾದರಿಯ ಸಿಟೆಟ್ ಪರೀಕ್ಷೆ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಾರಿಗೊಳ್ಬಹುದು, ಅತಿ ಶೀಘ್ರದಲ್ಲಿ ಜಾರಿಗೊಳ್ಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ವರದಿಗಳು ಬಂದಿದ್ದು. ಸೊ ಇದಕ್ಕೆ ಒಂದು ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎನ್ ಸಿ ಟಿಯ ಚೇರ್ಮನ್ ಪಂಕಜ್ ಅರೋರಾ ಇವರೊಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಸೊ ನಾವು ಸದ್ಯಕ್ಕೆ ಈ ಒಂದು ಪ- ಹೊಸ ಮಾದರಿಯ ಪರೀಕ್ಷಾ ಪದ್ಧತಿಯನ್ನ ಸೆಂಟ್ರಲ್ teachers eligibility test ಅಲ್ಲಿ ಅಳವಡಿಸಿಕೊಳ್ತಾ ಇಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತೇಳಕ್ಕಿಂತ ಮುಂಚೆ ನಾವು ಈ ಒಂದು ಹೊಸ ಮಾದರಿಯ ಆ, ಪರೀಕ್ಷಾ ವಿನ್ಯಾಸವನ್ನ ಅಳವಡಿಸಿಕೊಳ್ಳುವುದಿಲ್ಲ. ಏನಿದ್ರು ಎರಡ್ ಸಾವಿರದ ಇಪ್ಪತ್ತೇಳರ ನಂತರವೇ ಈ ಒಂದು ಹೊಸ ಮಾದರಿಯ ಪರೀಕ್ಷಾ ಪದ್ಧತಿ ಜಾರಿಗೊಳ್ತದೆ ಅನ್ನೋದರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ನೋಡಿ. N C T has ruled out four level test for teachers under Central Teachers Eligibility Test before two thousand twenty seven. ಎರಡು ಸಾವಿರದ ಇಪ್ಪತ್ತೇಳಕ್ಕಿಂತ ಮೊದಲು ಈ ಒಂದು ಹೊಸ ಮಾದರಿಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಜಾರಿಗೆ ಬರುವುದಿಲ್ಲ. ಏನಿದ್ರು ಎರಡ್ ಸಾವಿರದ ಇಪ್ಪತ್ತೇಳರ ನಂತರವೇ ಈ ಒಂದು ಹೊಸ ಮಾದರಿಯ ಪರೀಕ್ಷಾ ಪದ್ಧತಿ ಜಾರಿಗೆ ಬರುವಂತದ್ದು. ಸೊ ಸದ್ಯಕ್ಕೆ ಸಿಟೆಟ್ ಪರೀಕ್ಷೆಯನ್ನ ಕಂಡಕ್ಟ್ ಮಾಡೋದಿದ್ರೆ ಹಳೆ ಮಾದರಿಯ ವಿನ್ಯಾಸದಲ್ಲಿ ಪರೀಕ್ಷೆ ನಡೀತದೆ, ಪ್ರಸ್ತಾಪಿತ ಹೊಸ ಮಾದರಿಯಲ್ಲಿ ಪರೀಕ್ಷೆ ನಡೆಯುವುದಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತೇಳರ ನಂತರ ಸೊ ಈ ಒಂದು ಹೊಸ ಮಾದರಿಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಜಾರಿಗೊಳ್ಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ಇದು ಸಿಟೆಟ್ ಪರೀಕ್ಷೆಯ ಹೊಸ ವಿನ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಅನ್ನು ಮಾಡಬಹುದು. Thank you, ನಮಸ್ತೆ.